ನಿಮ್ಮ ಮನೆಗೆ ಎಲೆಕ್ಟ್ರಾನಿಕ್ಸ್, ಫರ್ನಿಚರ್, ಗೃಹೋಪಯೋಗಿ ವಸ್ತುಗಳ ಹುಡುಕಾಟದಲ್ಲಿದ್ದರೆ ಬಿಸಿ ರೋಡಿನ ಪ್ರಿಯಾ ಎಲೆಕ್ಟ್ರಾನಿಕ್ಸ್ ನಲ್ಲಿ ಬಂದಿದೆ ಭರ್ಜರಿ ಆಫರ್ಗಳು. ಜೂನ್ 23ರಿಂದ ಜೂನ್ 30ರವರೆಗೆ ಆಫರ್ಗಳ ಧಮಾಕವನ್ನ ಪಡಿಬಹುದು. Anything for anything exchange offer ಅನ್ನ ನಿಮಗಾಗಿ ನೀಡ್ತಾ ಇದೆ. ಪ್ರೆಸ್ಟೇಜ್ನ ಎಲ್ಲಾ ವಸ್ತುಗಳ ಮೇಲೆ ಕೂಡ 25%ನಿಂದ 60%ನ ಆಫರ್ ಅನ್ನ ನೀಡ್ತಾ ಇದೆ. ಜೊತೆಗೆ ವಿಗಾರ್ಡ್ ಗ್ಯಾಸ್ ಗೀಸರ್ ನ 6,000, ಹಾಗೆಯೇ ಸುಜಾತ ಮಿಕ್ಸಿ ಆಫರ್ ಪ್ರೈಸ್ 6,000, water heater offer 25%, ಹಾಗೆಯೇ ಪ್ಯಾನಸಾನಿಕ್ ಮಿಕ್ಸರ್ ಗ್ರೈಂಡರ್ 25% ಆಫರ್, ಹಾಗೆಯೇ ಕ್ಯಾಶ್ ಬ್ಯಾಕ್ ಆಫರ್ ಮತ್ತು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅನ್ನ ಕೂಡ ನೀಡ್ತಾ ಇದೆ. ಹಾಗೆಯೇ ಇಲ್ಲಿ ನೀವೇನಾದ್ರೂ ಫರ್ನಿಚರ್ ಅನ್ನ ಪರ್ಚೇಸ್ ಮಾಡೋರಾಗಿದ್ರೆ ಕಾಟ್ ಆಗಿರ್ಬೋದು, ಸೋಫಾ ಸೆಟ್ಸ್ ಆಗಿರ್ಬೋದು, ಬೆಡ್ಸ್, ಡೈನಿಂಗ್ ಟೇಬಲ್, ಹಾಗೇನೆ dressing table, teapoy, bedroom sets ಇದೆಲ್ಲ ಕೂಡ ಉತ್ತಮವಾಗಿರುವಂತಹ ಗುಣಮಟ್ಟದ ರೀತಿಯಲ್ಲಿ ಸಿಗ್ತಾ ಇದೆ. ಜೊತೆಗೆ ಕಸ್ಟಮೈಸ್ ಬೆಡ್ರೂಮ್ ಸೆಟ್ ಅನ್ನ ಕೂಡ ನೀಡ್ತಾ ಇದ್ದಾರೆ. ಇನ್ನು ಎಲೆಕ್ಟ್ರಾನಿಕ್ ಐಟಮ್ಸ್ಗಳಲ್ಲಿ LED TV, refrigerator, AC, washing machine, home theatre, crockery, tawa, fry pan, mixie, grinder ಹೀಗೆ ಅನೇಕ ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನ ಕೂಡ ನೀಡ್ತಾ ಇದ್ದಾರೆ. ಇನ್ನು ಜೊತೆಗೆ ಇಲ್ಲಿ ನಿಮಗೆ ಇಷ್ಟವಾಗಿರುವಂತಹ ಕಂಪನಿಗಳೆಲ್ಲ ಆಗಿರುವಂತಹ LG ಆಗಿರ್ಬೋದು, ವಿಗಾರ್ಡ್ ಆಗಿರ್ಬೋದು, ಅಥವಾ ಸುಜಾತ, ಪ್ರೀತಿ, ಒನಿಡಾ, ವರ್ಲ್ಪೂಲ್ ಹೀಗೆ ವಿವಿಧ ಕಂಪನಿಗಳ ವಸ್ತುಗಳನ್ನ ಕೂಡ ಇಲ್ಲಿ ಪಡಿಬಹುದು. ಜೊತೆಗೆ ಗೃಹೋಪಯೋಗಿ ವಸ್ತುಗಳಲ್ಲಿ ಸ್ಟೀಲ್ ಪಾತ್ರೆಗಳು ಮತ್ತು ಅಲ್ಯೂಮಿನಿಯಂ ಹಾಗೂ ಕ್ಯಾಟರಿಂಗ್ ಪಾತ್ರೆಗಳು ಕೂಡ ಲಭ್ಯ ಇದೆ. ಜೊತೆಗೆ ಹಾರ್ಡ್ ಹಾಗೆಯೇ non stick ware glass, plastic ಡಬ್ಬಿಗಳು, dinner set, hot box, flask ಮತ್ತು ನೀರಿನ ಬಾಟಲ್ ಅನ್ನು ಕೂಡ ನೀಡ್ತಾ ಇದ್ದಾರೆ. ಹಾಗೆಯೇ ಗಿಫ್ಟ್ ಐಟಮ್ಸ್ಗಳು ಕೂಡ ಇದೆ. ದಿನಬಳಕೆಯ ಗೃಹೋಪಯೋಗಿ ವಸ್ತುಗಳಾಗಿರುವಂತಹ ಬಕೆಟ್, ಮಾಫ್, ಡಸ್ಟ್ಬಿನ್, ಪ್ಲಾಸ್ಟಿಕ್ಗಳು, ಪಾತ್ರೆಗಳನ್ನ ಇಡುವಂತಹ ಕಿಚನ್ ಸೆಲ್ಫ್, ಬಟ್ಟೆ ಒಣಗಿಸುವಂತಹದ್ದು, ಹಾಗೆಯೇ ಬಟ್ಟೆ ಇಸ್ತ್ರಿ ಮಾಡುವ ಸ್ಲೈಡ್ಸ್ಗಳು, ಗಡಿಯಾರಗಳು, LED tables, bulbs ಎಲ್ಲ ಕೂಡ ಇಲ್ಲಿ ಸಿಗ್ತಾ ಇದೆ. ಇದೆಲ್ಲ ಕೂಡ ಜೂನ್ 23ರಿಂದ ಜೂನ್ 30ರವರೆಗೆ ಆಫರ್ ಪ್ರೈಸ್ಗಳ ಜೊತೆಗೆ ಎಲ್ಲ ಐಟಮ್ಸ್ಗಳನ್ನ ನಿಮ್ಮ ಇಷ್ಟದ ರೀತಿಯಲ್ಲಿ ನೀವು ಪಡ್ಕೋಬಹುದು. ಹಾಗಿದ್ರೆ ಇಂದೇ ಪ್ರಿಯಾ ಎಲೆಕ್ಟ್ರಾನಿಕ್ಸ್, ಮಿನಿ ವಿಧಾನಸೌಧದ ಬಳಿ, BC ರೋಡ್ಗೆ ಭೇಟಿ ಕೊಡಬಹುದು. ಹೆಚ್ಚಿನ ಮಾಹಿತಿಗಾಗಿ 7026054777ಗೆ ಕಾಂಟ್ಯಾಕ್ಟ್ ಅನ್ನ ಮಾಡಬಹುದು. ಫರ್ನಿಚರ್ ಅಥವಾ ಎಲೆಕ್ಟ್ರಾನಿಕ್ ಐಟಮ್ಸ್ ಅಥವಾ ಗೃಹೋಪಯೋಗಿ ವಸ್ತುಗಳ ಆಯ್ಕೆಯಲ್ಲಿ ನೀವಿದ್ರೆ ಪ್ರಿಯಾ ಎಲೆಕ್ಟ್ರಾನಿಕ್ಸ್ the best choice ಅಂತ ಹೇಳ್ಬೋದು.
ನಾವು ಕಳೆದ 30 ವರ್ಷಗಳಿಂದ ಬಂಟ್ವಾಳದಲ್ಲಿ ಜನರ ಸೇವೆಯಲ್ಲಿದೆ. ನಮ್ಮ ಸಂಸ್ಥೆಯು ಈ ಪರಿಸರದಲ್ಲಿ ಇರುವ ಮೊತ್ತ ಮೊದಲನೆಯ ಎಲೆಕ್ಟ್ರಾನಿಕ್ ಸಂಸ್ಥೆ. ನಾವು ಇದೇ ತಿಂಗಳ 23ರ ತಾರೀಕಿಂದ 28 ತಾರೀಕುವರೆಗೆ ಪ್ರೆಸ್ಟೀಜಿನ ಯಾವುದನ್ನಾದರೂ ಯಾವುದಕ್ಕಾದರೂ ಆಫರನ್ನು ನಡೆಸ್ತಾ ಇದ್ದೇವೆ. ಜನರು ಅವರ ಮನೆಯಲ್ಲಿರುವ ಹಳೆಯ ಯಾವುದಾದ್ರೂ ವಸ್ತುವನ್ನು ಕೊಟ್ಟು ಅವರಿಗೆ ಪ್ರೆಸ್ಟೀಜ್ ಬ್ರ್ಯಾಂಡಿನ ಯಾವುದೇ ವಸ್ತು ಬೇಕು, ಅದನ್ನು ಅವರು ದರ ಕಡಿತದಲ್ಲಿ ಪಡೆದುಕೊಳ್ಳಲು ಅವಕಾಶವಿದೆ. ಇದು 5 ದಿನ, 23 ತಾರೀಕಿಂದ 28 ತಾರೀಕು ತನಕ ಇರುತ್ತೆ ಪ್ರೆಸ್ಟೀಜ್ ಮಾತ್ರ. ಹಾಗೇನೆ ನಮ್ಮ ಸಂಸ್ಥೆಯಲ್ಲಿ ನಿರಂತರವಾಗಿ ಬೇರೆ ಎಲೆಕ್ಟ್ರಾನಿಕ್ ಫರ್ನಿಚರ್ ವಸ್ತುಗಳಲ್ಲಿಯೂ ಆಫರ್ ನಡೀತಾ ಇರ್ತದೆ. ಡಿಸ್ಕೌಂಟ್ ಆಫರ್ಗಳು, ಗಿಫ್ಟ್ ಆಫರ್ಗಳು ನಡೀತಾ ಇರ್ತದೆ. ಪ್ರತಿ ವಸ್ತುವಿಗೆ ಬೇರೆ ಬೇರೆ ರೀತಿಯಲ್ಲಿ ಡಿಸ್ಕೌಂಟ್ ಆಫರ್ಗಳು ನಡೀತಾ ಇರ್ತದೆ. ಜನರಿಗೆ ಪರ್ಚೇಸ್ ಮಾಡಲು ಅನುಕೂಲವಾಗುವುದಕ್ಕೆ ನಮ್ಮಲ್ಲಿ ಬಜಾಜ್ ಫೈನಾನ್ಸ್, ಹಾಗೆ TVS finance, Poonawalla finance, ಹಾಗೆ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಇದ್ರೆ ಅದರ ಮುಖಾಂತರನೂ ಫೈನಾನ್ಸ್ ಮಾಡುವ ಸೌಲಭ್ಯ ನಮ್ಮಲ್ಲಿದೆ. ನಾವು ಫ್ರಿಡ್ಜ್ ಹಾಗೆ ಫರ್ನಿಚರ್ ಐಟಮ್ಗಳನ್ನು ನಿಮ್ಮ ಮನೆಯವರೆಗೆ ಎಷ್ಟು ದೂರ ಇದ್ರೂ ನಾವು ಹೋಮ್ ಡೆಲಿವರಿ, ಬಂಟ್ವಾಳ ತಾಲೂಕಿನೊಳಗಡೆ ನಾವು ಹೋಮ್ ಡೆಲಿವರಿ ಮಾಡಿಕೊಡ್ತೇವೆ. ಗ್ರಾಹಕರಿಗೆ ನಾನು ಇದೇ ಹೇಳಲು ಬಯಸ್ತೇನೆ ಏನು ಹೇಳಿದರೆ, ನಮ್ಮ ಸಂಸ್ಥೆಯು 30 ವರ್ಷದಿಂದ ನಿರಂತರವಾಗಿ ಒಳ್ಳೆ ಬ್ರ್ಯಾಂಡ್ಗಳನ್ನು, ಒಳ್ಳೆ ಐಟಮ್ಗಳನ್ನು ನಾವು ವ್ಯಾಪಾರ ಮಾಡಲು ಯಾವಾಗಲೂ ನಾವು ಪ್ರಯತ್ನ ಪಟ್ಟಿದ್ದೇವೆ. ಹಾಗೆಯೇ ವ್ಯಾಪಾರದ ನಂತರವೂ ಸೇವೆಯಲ್ಲಿ ನಾವು ಯಾವಾಗಲೂ ನಾವು ಒಳ್ಳೆ ಸೇವೆಯನ್ನು ಕೊಡಲು ನಾವು ಪ್ರಯತ್ನ ಪಡ್ತಾ ಇರ್ತೇವೆ. ನಮ್ಮ ಸಂಸ್ಥೆಯು ಬೆಳಿಗ್ಗೆ 9:30ರಿಂದ ಸಂಜೆ 7:30 ತನಕ ತೆರೆದಿರುತ್ತದೆ.